ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಸ್ವರಚಿತ ಒಂದು ಭಕ್ತಿಗೀತೆಯನ್ನು ಹಾಡ್ತೀನಿ. ಶೀರ್ಷಿಕೆ ಶ್ರೀಹರಿ ಶ್ರೀಹರಿ. ದಾರಿ ಕಾಣುತ್ತಿದೆ ದೇವನ ದಾರಿ ಕಾಣುತ್ತಿದೆ, ದಾರಿ ಕಾಣುತ್ತಿದೆ ದೇವನ ದಾರಿ ಕಾಣುತ್ತಿದೆ. ವೈಕುಂಠ ಮಾರ್ಗದ ದಾರಿದು, ವೈಕುಂಠ ಮಾರ್ಗದ ದಾರಿದು, ಭಕ್ತಿಲಿ ಹೋದರೆ ಸುಲಭದಿ ಸಾಧ್ಯವು, ಭಕ್ತಿಲಿ ಹೋದರೆ ಸುಲಭದಿ ಸಾಧ್ಯವು. ದಾರಿ ಕಾಣುತ್ತಿದೆ ದೇವನ ದಾರಿ ಕಾಣುತ್ತಿದೆ. ದಾಸವರೇಣ್ಯರು ಮುನಿಭಾಗವತರು ಸಿದ್ಧಿಸಿಕೊಂಡರು ಇದೇ ಮಾರ್ಗವನು. ದಾಸವರೇಣ್ಯರು ಮುನಿಭಾಗವತರು ಸಿದ್ಧಿಸಿಕೊಂಡರು ಇದೇ ಮಾರ್ಗವನು. ಕರೆದಾಗ ಓ ಎಂದು ಬರುವನು ಶ್ರೀಹರೇ, ಕರೆದಾಗ ಓ ಎಂದು ಬರುವನು ಶ್ರೀಹರೇ, ಬಿಡದಲೆ ಕೈ ಹಿಡಿವ ವಾತ್ಸಲ್ಯ ತೋರಿ. ದಾರಿ ಕಾಣುತ್ತಿದೆ ದೇವನ ದಾರಿ ಕಾಣುತ್ತಿದೆ. ಪಾಮರ ಜನರಿಗೆ ದೊರಕದ ಮಾರ್ಗವು, ಅಧರ್ಮೀಯರಿಗೂ ನಿಲುಕದ ಪಥವು. ಪಾಮರ ಜನರಿಗೆ ದೊರಕದ ಮಾರ್ಗವು, ಅಧರ್ಮೀಯರಿಗೂ ನಿಲುಕದ ಪಥವು. ಭಕ್ತಿಲಿ ನುಡಿದರೆ ಶ್ರೀಹರಿ ಶ್ರೀಹರಿ, ಭಕ್ತಿಲಿ ನುಡಿದರೆ ಶ್ರೀಹರಿ ಶ್ರೀಹರಿ, ತೋರುವ ನಮಗೆ ವೈಕುಂಠದ ದಾರಿ. ದಾರಿ ಕಾಣುತ್ತಿದೆ ದೇವನ ದಾರಿ ಕಾಣುತ್ತಿದೆ. ಭಜನೆಯ ಮಾಡುತ್ತಾ ದಾಸರು ಹೊರಟರು, ಧ್ಯಾನವ ಮಾಡುತ್ತಾ ಮುನಿಗಳು ನಿಂತರು. ಭಜನೆಯ ಮಾಡುತ್ತಾ ದಾಸರು ಹೊರಟರು, ಧ್ಯಾನವ ಮಾಡುತ್ತಾ ಮುನಿಗಳು ನಿಂತರು. ಎಲ್ಲರ ಬಾಯಲು ಶ್ರೀಹರಿ ಶ್ರೀಹರಿ, ಎಲ್ಲರ ಬಾಯಲು ಶ್ರೀಹರಿ ಶ್ರೀಹರಿ, ಮುಕ್ತಿ ಮಾರ್ಗಕ್ಕೆ ಕಾಣುವ ದಾರಿ. ದಾರಿ ಕಾಣುತ್ತಿದೆ ದೇವನ ದಾರಿ ಕಾಣುತ್ತಿದೆ.
ಅರಿಷಡ್ವರ್ಗಕ್ಕೆ ಮುಚ್ಚುವ ದಾರಿ, ಶುದ್ಧ ಮನಕ್ಕೆ ಒಪ್ಪುವ ದಾರಿ. ಅರಿಷಡ್ವರ್ಗಕ್ಕೆ ಮುಚ್ಚುವ ದಾರಿ, ಶುದ್ಧ ಮನಕ್ಕೆ ಒಪ್ಪುವ ದಾರಿ. ಸರ್ವರು ಜಪಿಸಿರಿ ಶ್ರೀ ಹರಿ ಶ್ರೀ ಹರಿ, ಸರ್ವರು ಜಪಿಸಿರಿ ಶ್ರೀ ಹರಿ ಶ್ರೀ ಹರಿ, ಶ್ರೀ ಹರಿ ಗತಿಯೆಂದು ಜಗಕ್ಕೆ ಸಾರಿರಿ. ದಾರಿ ಕಾಣುತ್ತಿದೆ ದೇವನ ದಾರಿ ಕಾಣುತ್ತಿದೆ, ವೈಕುಂಠ ಮಾರ್ಗದ ದಾರಿದು. ಭಕ್ತಿಲಿ ಹೋದರೆ ಸುಲಭದಿ ಸಾಧ್ಯವು. ದಾರಿ ಕಾಣುತ್ತಿದೆ ದೇವನ ದಾರಿ ಕಾಣುತ್ತಿದೆ. ಕೇಳಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.